ಕನ್ನಡ ಭಾಷೆಯಲ್ಲಿ ಜಾಹೀರಾತು ಮತ್ತು ನಾಮಫಲಕವನ್ನು ಅಳವಡಿಸುವಂತೆ ಹಳಿಯಾಳ ಪಟ್ಟಣದಲ್ಲಿ ಕರವೇ ಆಗ್ರಹ. ವ್ಯಾಪಾರ ಮಳಿಗೆಗಳು, ಕಾರ್ಖಾನೆಗಳು, ಮಾಲ್ಗಳು ತಮ್ಮ ವ್ಯಾಪಾರ ವಹಿವಾಟುಗಳ ಮಳಿಗೆಗಳ ಜಾಹೀರಾತು ಮತ್ತು ನಾಮಫಲಕಗಳು ಕನ್ನಡ ಭಾಷೆಯಲ್ಲಿಯೇ ಇರಬೇಕೆಂದು ಹಾಗೂ ಈ ಬಗ್ಗೆ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದ ಹಳಿಯಾಳ ತಾಲೂಕು ಘಟಕದ ಅಧ್ಯಕ್ಷರಾದ ಬಸವರಾಜ್ ಬೆಂಡಿಗೇರಿ ಮಠ್ ಅವರು ಶನಿವಾರ ಸಂಜೆ ಐದು ಗಂಟೆಗೆ ಹಳಿಯಾಳ ಪಟ್ಟಣದಲ್ಲಿ ಮಾಧ್ಯಮದ ಮೂಲಕ ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದ ಪದಾಧಿಕಾರಿಗಳು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು.
ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ರಾಜ್ಯಾಧ್ಯಕ್ಷರಾದ ಟಿ ಎ ನಾರಾಯಣ್ ಅವರ ನೇತೃತ್ವದಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನಾಡು ನುಡಿ ರಕ್ಷಣೆಗಾಗಿ ಸದಾ ಹೋರಾಟ ಮಾಡುತ್ತಾ ಬಂದಿದ್ದೇವೆ. ಅದರ ಪ್ರಕಾರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ಹಳಿಯಾಳ ಘಟಕದ ವತಿಯಿಂದ ಕೂಡ ಸುಮಾರು ಹಲವಾರು ವರ್ಷಗಳಿಂದ ನಾಡು ನುಡಿ ಸೇವೆಗಾಗಿ ಏನು ಸೇವೆಯನ್ನು ಮಾಡ್ತಾ ಬಂದಿದ್ದೀವಿ. ಇನ್ನೂ ಮುಂದೆಯೂ ಕೂಡ ನಿರಂತರವಾಗಿ ಮಾಡ್ಕೊಂಡು ಬರ್ತೀವಿ. ಈಗಾಗಲೇ ನಮ್ಮ ಡಿಸೆಂಬರ್ ಇಪ್ಪತ್ತೇಳು ಏನು ಐತಿಹಾಸಿಕ ಹೋರಾಟ, ಕನ್ನಡ ನಾಮಫಲಕ ಅಭಿ- ಏನು ಸರ್ಕಾರ ಅಧಿಕೃತವಾಗಿ ಇಡೀ ರಾಜ್ಯಾದ್ಯಂತ ಕನ್ನಡ ನಾಮಫಲಕ ಕಡ್ಡಾಯ. ಯಾವುದೇ ಇಲಾಖೆ ಇರ್ಬೋದು, ಯಾವುದೇ ಪೊಲೀಸ್ ಇಲಾಖೆ, ಎಲ್ಲ ಹಳೆಯ ಕರ್ನಾಟಕ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಏನು ಇಲಾಖೆಗಳಿದಾವ, ಎಲ್ಲ ಇಲಾಖೆಗಳಲ್ಲಿ ಹಾಗೂ ಅಂಗಡಿ ಮುಂಗಟ್ಟುಗಳಲ್ಲಿ ಏನು ಕನ್ನಡ ನಾಮಫಲಕವನ್ನು ಹಾಕ್ಬೇಕಂತೇನು ಆ, ಆ ಸರ್ಕಾರದಿಂದ ಏನು ಆದೇಶ ಬಂದಿದೆ, ಅದು ಹಳಿಯಾಳದಲ್ಲಿ ಇನ್ನೂ ಪರಿಪೂರ್ಣವಾಗಿ ಆಗಿಲ್ಲ. ಯಾಕಂತಂದ್ರೆ ಈಗಾಗಲೇ ಪುರಸಭೆ ಮುಖ್ಯಾಧಿಕಾರಿಯವರಿಗೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಹಳಿಯಾಳದಲ್ಲಿರುವ ಅಂಗಡಿ ಮುಂಗಟ್ಟುಗಳು ನಾಮಫಲಕಗಳು ಕನ್ನಡದಲ್ಲಿ ಹಾಕಬೇಕಂತ ಹೇಳ್ತಾರೆ ಏನು ಮನವಿಯನ್ನು ಒತ್ತಾಯ ಮಾಡಿದ್ವಿ. ಅದರ ಪ್ರಕಾರವಾಗಿ ಪುರಸಭೆಯವರು ಕಾರ್ಯಾಚರಣೆ ಮಾಡಿ ಹಳಿಯಾಳದಲ್ಲಿ ಕನ್ನಡ ನಾಮಫಲಕಗಳನ್ನು ಆ, ಹಾಕ್ಬೇಕಂತ ಹೇಳ್ತಾರ ಏನ ಒಂದು ಜನಜಾಗೃತಿ ಮಾಡಿದ್ರು. ಅದರ ಪ್ರಕಾರವಾಗಿ ಕೆಲವೇ ಕೆಲವು ಜನಗಳು ಕನ್ನಡ ನಾಮ ಆಂಗ್ಲ ಅನ್ಯ ಭಾಷೆಯ ನಾಮಫಲಕಗಳನ್ನು ತೆರವುಗೊಳಿಸಿ ಕನ್ನಡ ನಾಮಫಲಕಗಳನ್ನು ಹಾಕಿದ್ದಾರೆ. ಆದರೆ ಇನ್ನೂ ಆ, ಹಳಿಯಾಳದಲ್ಲಿ ಹಲವಾರು ನೂರಾರು ಸಂಖ್ಯೆಯಲ್ಲಿ ನಾಮಫಲಕಗಳು ಆಂಗ್ಲ ಮಾಧ್ಯಮ ಹಾಗೂ ಅನ್ಯ ಭಾಷೆಯಲ್ಲಿ ಇದ್ದು, ಅವುಗಳನ್ನು ಕೂಡಲೇ ಆ, ತೆರವುಗೊಳಿಸಿ ಕನ್ನಡ ನಾಮಫಲಕಗಳನ್ನು ಹಾಕಲು ಅವರಿಗೆ ಒತ್ತಾಯ ಮಾಡಬೇಕು. ಹಾಕದೇ ಇದ್ದ ಸಂದರ್ಭದಲ್ಲಿ ಅಂಥವರ ಮೇಲೆ ಕಾನೂನು ಕ್ರಮವನ್ನು ತೆಗೆದುಕೊಳ್ಳಬೇಕಂತ ಈ ಮೂಲಕ ನಾನು ಪುರಸಭೆಯಲ್ಲಿ ಒತ್ತಾಯ ಮಾಡ್ತೀನಿ.